ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಹೊಸ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮಲ್ಲಿ ಸಾಕಷ್ಟು ಜನರಿಗೆ ಹೆಬ್ಬಾವು ಮತ್ತು ವಿಷಕಾರಿ ಕನ್ನಡಿ ಹಾವಿನ ಬಗ್ಗೆ ಗೊಂದಲ ಇದೆ. ಅವುಗಳನ್ನು ಗುರುತಿಸುವುದು ಹೇಗೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಸಾಕಷ್ಟು ಘಟನೆಗಳನ್ನು ನೋಡಿದ್ದೇನೆ. ಹೆಬ್ಬಾವು ಅಂತೇಳಿ ತಿಳ್ಕೊಂಡು ಹಿಡಿಲಿಕ್ಕೋಗಿ ಕನ್ನಡಿ ಹಾವನ್ನೇ ಹಿಡಿದು ಕಚ್ಚಿಸಿಕೊಂಡು ಆಸ್ಪತ್ರೆಗೆ ದಾಖಲಾಗಿ ಬೇರೆ ಬೇರೆ ಸಮಸ್ಯೆಯನ್ನು ಅನುಭವಿಸಿದ ಅನೇಕ ಘಟನೆಗಳನ್ನು ನಾನು ನೋಡ್ತಾ ಇದ್ದೇನೆ. ಮತ್ತು ತುಂಬ ಸ್ನೇಹಿತರು ಕೂಡ ಈ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅವರಿಗಾಗಿ ಈ ಮಾಹಿತಿ. ಹೆಬ್ಬಾವನ್ನು ಗುರುತಿಸೋದು ಹೇಗೆ ಅಂದರೆ, ಶಾಸ್ತ್ರೀಯವಾಗಿ ಜೀವಶಾಸ್ತ್ರೀಯವಾಗಿ ಗುರುತಿಸುವಂಥ ವಿಧಾನ ಬೇರೆಯೇ ಇದೆ. ಸ್ಕೇಲ್ ಕೌಂಟ್ ಮಾಡುವಂಥದ್ದು, ಅವುಗಳ ಪೊರೆಯ ಹುರುಪೆಗಳ ಲೆಕ್ಕಾಚಾರ, ನಡು ನೆತ್ತಿಯ ಹುರುಪೆಗಳ ಲೆಕ್ಕಾಚಾರ ಎಲ್ಲ ಇರ್ತದೆ. ಆದರೆ ಅದನ್ನು ಹೊರತುಪಡಿಸಿ ನಾವು ಮೇಲ್ನೋಟಕ್ಕೆ ಹೆಬ್ಬಾವು ಮತ್ತು ಕನ್ನಡಿ ಹಾವನ್ನು, ಅಂದರೆ ರಸ್ಸೆಲ್ಸ್ ವೈಪರನ್ನು ಗುರುತಿಸುವ ಕ್ರಮ ಹೇಗೆ ಅಂದರೆ ಭಾಳ ಸರಳ ಇದೆ ಇದು. ನೀವು ಹೆಬ್ಬಾವನ್ನು, ಒಂದು ದೈತ್ಯ ಹಾವು ಸುಮಾರು 18 ಅಡಿ ಉದ್ದ ಬೆಳೀತದೆ ಹೆಬ್ಬಾವು. ಹೆಬ್ಬಾವಿನ ನಡು ನೆತ್ತಿಯಲ್ಲಿ ಒಂದು ಹಳದಿ ಅಥವಾ ಬಿಳಿ ಬಣ್ಣದ ಒಂದು ಗೆರೆ ಇದೆ, ಒಂದು ನಾಮ ಇದೆ. ಇದು ಸಣ್ಣ ಹೆಬ್ಬಾವಿನ ಮರಿಯಿಂದ ಹಿಡಿದು ದೊಡ್ಡ ಹೆಬ್ಬಾವಿನವರೆಗೆ ಇದ್ದೇ ಇರುತ್ತೆ. ಅಕಸ್ಮಾತ್ತಾಗಿ ನಿಮಗೆ ಈ ರೀತಿಯ ನಾಮದ ಹಾವು ಕಂಡ್ರೆ ಅದು ಹೆಬ್ಬಾವಾಗಿರ್ತದೆ. ಮತ್ತು ಕನ್ನಡಿ ಹಾವನ್ನು ಗುರುತಿಸುವ ವಿಧಾನ ಹೇಗೂ ಅಂದರೆ, ಇದು ಕನ್ನಡಿ ಹಾವು ಅಂದರೆ Russell's viper, ಇದು ವಿಷಕಾರಿ ಹಾವು. ಈ ವಿಡಿಯೋದಲ್ಲಿ ನೀವು ಕಾಣ್ತೀರಿ, ಈಗ ಸ್ಪಷ್ಟವಾಗಿ ಕಾಣ್ತೀರಿ. ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿರ್ತೀನಿ ಬರಹದಲ್ಲಿ. ಕನ್ನಡಿ ಹಾವಿನ ತಲೆ ತ್ರಿಕೋನಾಕೃತಿಯಲ್ಲಿ ಇರ್ತದೆ. ಮೂತಿಯಲ್ಲಿ ಮೂಗಿನ ತುದಿಯಿಂದ ಒಂದು ವಿ ಅಕ್ಷರ, ಇಂಗ್ಲೀಷಿನ ವಿ ಅಕ್ಷರದ ಮಾದರಿಯಲ್ಲಿ ಸರಿಯಾದ ರೇಖೆ ಇದೆ. ಬಿಳಿ ಗೆರೆಯ ರೇಖೆಯನ್ನು ನೀವು ಕಾಣ್ಬೋದು. ಮೂಗಿನ ಹೊಳ್ಳೆಗಳು ಎಮ್ಮೆಯ ಹೊಳ್ಳೆಯ ಥರ ಎದ್ದು ಇರ್ತವೆ. ಮತ್ತು ಕುತ್ತಿಗೆಯಿಂದ ಬಾಲದವರೆಗೆ ಮುದ್ರೆ ಆಕಾರ ಅಥವಾ ಸರಪಳಿ ಆಕಾರದ ವಿನ್ಯಾಸ ಇರ್ತದೆ. ಮುದ್ರೆ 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 ಮುದ್ರೆಗಳಿರ್ತವೆ. ಹಾಗೆ ಶರೀರದ ಎರಡೂ ಪಾರ್ಶ್ವಗಳಲ್ಲಿ ಅದೇ ರೀತಿಯ ಮುದ್ರೆಗಳನ್ನು ನಾವು ಕಾಣ್ಬೋದು. ಕೆಲವೊಮ್ಮೆ ಮುದ್ರೆಗಳು ಬರದಿರುವಂಥ ಹಾವು ಕೂಡ ಆಗಿರ್ಬೋದು. ಆದರೆ ನೀವು ತಲೆಯ ತ್ರಿಕೋನಾಕೃತಿಯ ತಲೆ, ಮೂಗಿನ ಹೊಳ್ಳೆ ಮತ್ತು ಅದರ ಶರೀರ ಬಣ್ಣವನ್ನು ನೋಡಿದರೆ ನಿಮಗೆ ಕನ್ನಡಿ ಹಾವು ಅಂತ ಪರಿಚಯ ಆಗ್ತದೆ. ಮುಖ್ಯವಾಗಿ ನಿಮಗೆ ಆ ಕನ್ಫ್ಯೂಷನಿಗೆ ಬಹಳ ಸರಳವಾದ ಉತ್ತರ ಏನು ಅಂದರೆ, ಹೆಬ್ಬಾವಿನ ನಡುನೆತ್ತಿಯಲ್ಲಿ ಮಾತ್ರ ಇರುವಂಥ ಒಂದು ನಾಮ, ಅದನ್ನು ಸ್ಪಷ್ಟವಾಗಿ ಗುರುತಿಸ್ಕೊಳ್ಳಿ. ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ನಮಸ್ಕಾರ.